ಹಾಯ್, ಹಲೋ, ನಮಸ್ಕಾರ. Welcome to Anika Vlogs Kannada YouTube channel. ಇವತ್ತು ನಾನು ಸಿಂಪಲ್ಲಾಗಿ ಫಿಶ್ ಮಂಚೂರಿ ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿ, ತುಂಬಾ ಸಿಂಪಲ್ ಮೇಕಿಂಗ್ ಇದು. ಹೆವಿ ಇಂಗ್ರೀಡಿಯೆಂಟ್ ಏನೂ ಬೇಡ. ಎಷ್ಟು ಈಸಿಯಾಗಿ ಎಷ್ಟು ಸಿಂಪಲಾಗಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಇದಕ್ಕೂ ಮುಂಚೆ ಇನ್ನೂ ಯಾರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಯಾಕಂದರೆ ಇನ್ನು ಮುಂದೆ ಬರುವಂಥ ಎಲ್ಲ ವೀಡಿಯೋಗಳು ನೀವು ಸಬ್ಸ್ಕ್ರೈಬ್ ಆಗಿದ್ರೆ ತುಂಬ ಬೇಗನೆ ನಿಮಗೆ ರೀಚ್ ಆಗುತ್ತೆ ಅನ್ನೋ ರೀಸನ್ಗೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ. ಮೊದಲಿಗೆ ಫಿಶ್ ಮಂಚೂರಿ ಮಾಡ್ಕೋಬೇಕು ಅಂದರೆ ಏನೆಲ್ಲ ಇಂಗ್ರೀಡಿಯೆಂಟ್ ಬೇಕು ನೋಡ್ಕೊಳ್ಳೋಣ ಬನ್ನಿ. ಫಸ್ಟಿಗೆ ಒಂದು ಬೌಲನ್ನು ತೊಗೊಂಡಿದ್ದೀನಿ ನಾನಿಲ್ಲಿ, ಗ್ಲಾಸ್ ಬೌಲನ್ನು ತೊಗೊಂಡಿದ್ದೀನಿ. ಯಾವುದೇ ಮ್ಯಾರಿನೇಷನ್ಗಾದ್ರೂ ಗ್ಲಾಸ್ನ ಯೂಸ್ ಮಾಡಿ, ಹೆಲ್ತ್ಗೂ ಒಳ್ಳೆಯದು, ಬೇರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರಲ್ಲ. ನೋಡಿ, ನಾನೀಗ ಒಂದು ಗ್ಲಾಸ್ ಬೌಲ್ನ ತೊಗೊಂಡು ಒಂದು ಕಬಾಬ್ ಪೌಡರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಆಪ್ಷನ್ ಅದು, ಯಾವುದೇ ಕಬಾಬ್ ಪೌಡರ್ ಆಗ್ಬೋದು. ನಾನಿಲ್ಲಿ ಒಂದು ಪ್ಯಾಕ್ಡ್ ಕಬಾಬ್ ಪೌಡರ್ನ ತೊಗೊಂಡು ಅದರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು 50 ಗ್ರಾಮ್ಸ್ ಕಬಾಬ್ ಪೌಡರು. ಫಿಶ್ ಕೂಡ ತುಂಬ ಏನಿಲ್ಲ, ಒಂದು ಹಾಫ್ ಕಿಲೋ ತೊಗೊಂಡಿದ್ದೀನಿ ಅಷ್ಟೇ. ನೋಡಿ, ಈಗ ನಾನು ಸಣ್ಣ ಸಣ್ಣದಾಗಿ ಕಬಾಬ್ ಕಟ್ಲೆಟ್ಸ್ ಟೈಪು ಕಟ್ ಮಾಡಿಸ್ಕೊಂಡು ಈ ಕಬಾಬ್ ಮಸಾಲದಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಿನಿಮಮ್ ಹಾಫ್ ಆನ್ ಅವರ್ ಮ್ಯಾರಿನೇಷನಲ್ಲಿ ಇಡಬೇಕು. ಜಾಸ್ತಿ ಹೊತ್ತು ಇಟ್ಟರೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನೊಂದು ಹಾಫ್ ಆನ್ ಅವರ್ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಚೆನ್ನಾಗಿ ಈ ಮಸಾಲ ಎಲ್ಲ ಪೀಸ್ಗೆ ಮಿಕ್ಸ್ ಆಗಬೇಕು, ಸೆಟ್ ಆಗಬೇಕು. ಲೆಮನ್ ಸೇರಿಸ್ಕೋತೀನಿ ಅಂದರೂ ಕೂಡ ಸೇರಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಒಂದು ಹಾಫ್ ಆನ್ ಅವರ್ ಆದಮೇಲೆ ನಾನು ಈ ರೀತಿ ಆಯಿಲನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡಿ ಈ ರೀತಿ ತುಂಬ ಜಾಸ್ತಿ ಆಯಿಲ್ ಅಂದರೆ ಕಬಾಬ್ ಫ್ರೈಗೆ ಹಾಕ್ತೀವಲ್ಲ ಆ ಲೆವೆಲ್ಗೆ ಆಯಿಲ್ ಹಾಕ್ಕೊಂಡು ಆ ರೀತಿ ಫ್ರೈ ಮಾಡಿಕೊಂಡು ನೀವು ಮಾಡ್ಕೋತೀನಿ ಅಂದರೂ ಮಾಡ್ಕೋಬೋದು, ಓಕೆ. ಬಟ್ ಇಲ್ಲ ನಮಗೆ ಸ್ವಲ್ಪನೇ ಸಾಕು ಅಂತಂದರೆ ಸ್ವಲ್ಪ ಈ ರೀತಿ ಆಯಿಲ್ ಹಾಕ್ಕೊಂಡು ಮಾಡ್ಬೋದು. ನಾನು ಫಿಶ್ ಆಯಿಲ್ನ ಮತ್ತೆ ರೀಯೂಸ್ ಮಾಡಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕ್ವಾಂಟಿಟೀಲಿ ಎಣ್ಣೆ ಹಾಕ್ಕೊಂಡು ಎಷ್ಟು ರಿಕ್ವೈರ್ಮೆಂಟ್ ಇದೆ ಅಷ್ಟಕ್ಕೆ ಮಾತ್ರನೇ ನಾನು ಯೂಸ್ ಮಾಡಿದ್ದೀನಿ. ನೀವು ಬೇಕಾದರೆ ಕಬಾಬ್ ರೀತಿ ಫ್ರೈ ಮಾಡಿಬಿಟ್ಟು ಅದನ್ನು ಮಂಚೂರಿಯಾಗಿ ಟ್ರೈ ಮಾಡ್ಬೋದು. ತುಂಬಾ ಚೆನ್ನಾಗಾಗುತ್ತೆ, ತುಂಬಾ ಅದ್ಭುತವಾಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ. ಇದಕ್ಕೆ ಮೊಟ್ಟೆ ಗಿಟ್ಟೆ ಏನು ಮಿಕ್ಸ್ ಮಾಡಲಿಲ್ಲ ಅಂದರೂ ತುಂಬ ಚೆನ್ನಾಗಿ ಬರುತ್ತೆ, ಸಖತ್ತಾಗಿ ಬರ್ತಾಯಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಸೊ ಈಗ ಫಿಶ್ ಏನು ತುಂಬ ಫ್ರೈ ಆಗೋದಕ್ಕೆ ಟೈಮ್ ತೊಗೊಳ್ಳಲ್ಲ, ಒಂದು 5 to 10 minutes ಈ ರೀತಿ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾವು ಇದನ್ನು ಈ ರೀತಿ ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ಸೊ ಇದಾದಮೇಲೆ ಆಯಿಲಲ್ಲಿ ಎಲ್ಲ ಕಚ್ಕೊಂಡಿದೆ ಅಲ್ಲ, ಸೊ ಅದೆಲ್ಲನೂ ನೀಟಾಗಿ ತೊಗೊಂಡಾದಮೇಲೆ ಇದಕ್ಕೇನೆ ರಿಮೈನಿಂಗ್ ಮತ್ತೆ ಏನು ನಾವು ಫ್ರೈ ಮಾಡ್ಕೊಂಡಿರೋ ಫಿಶ್ನ ಹಾಕಿ ಸೇಮ್ ಆಯಿಲಲ್ಲಿ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಫಿಶ್ಶು ಬಿಟ್ಕೋತಾ ಇಲ್ಲ, ಹಾಗೆ ಅದರಲ್ಲಿ ಅದೇ ರೀತಿ ಪೀಸ್ ಕಟ್ಟಾಗ್ತಾ ಇಲ್ಲ. ಇದಕ್ಕೆ ನಾನೀಗ ಚಿಲ್ಲಿ, ಗ್ರೀನ್ ಚಿಲ್ಲಿ, ಬೆಳ್ಳುಳ್ಳಿ ಹಾಗೆ ಈರುಳ್ಳಿನ ಸೇರಿಸ್ಕೊಂಡು ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಜಸ್ಟ್ ಅದೇ ಆಯಿಲ್ನಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಈಗ ನೋಡ್ತಿರ್ಬೋದು, ಆಯಿಲು ಎಕ್ಸ್ಟ್ರಾ ಇಲ್ಲ. ಮಂಚೂರಿ ಕೂಡ ರೆಡಿ ಆಯಿತು. ತುಂಬಾ ಬಿಸಿ ಬಿಸಿಯಾಗಿ ಸ್ಪೈಸಿಯಾಗಿ ರೆಡಿ ಆಯಿತು. ಸಖತ್ತಾಗಿದೆ ಮಂಚೂರಿ ಅಂತೂ, ನೋಡೋಕೆ ಎರಡು ಕಣ್ಣು ಸಾಲದು. ಇದಕ್ಕೆ ಈರುಳ್ಳಿನ ಇಟ್ಕೊಂಡು ತಿಂತಾ ಇದ್ದರೆ ಅದ್ಭುತ. ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much.